ಬೆಳಗಾವಿಯಲ್ಲಿ ವಸತಿ ನಿಲಯದಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿ ನೇಣಿಗೆ ಶರಣು ಬೆಳಗಾವಿಯ ಸದಾಶಿವನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕಿಯ ವಸತಿ ನಿಲಯದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ ಸುಮಿತ್ರಾ ಗೋಕಾಕ್ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿ ನೇಣಿಗೆ ಶರಣಿದ್ದಾಳೆ ಬೆಳಗ್ಗೆ ಉಪಹಾರ ಸೇವಿಸಿ ಬಂದು ಬಾಗಿಲು ಲಾಕ್ ಮಾಡಿಕೊಂಡು ವಿದ್ಯಾರ್ಥಿನಿ ನೇಣಿಗೆ ಶರಣಾಗಿದ್ದಾಳೆ ನರ್ಸಿಂಗ್ ವಿದ್ಯಾಭ್ಯಾಸಕ್ಕಿಂದು ಒಂದು ತಿಂಗಳ ಹಿಂದೆಯೇ ವಸತಿ ನಿಲಯಕ್ಕೆ ಈ ಯುವತಿ ಬಂದಿದ್ರು ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣ ವಸತಿ ನಿಲಯಕ್ಕೆ ಸುಮಿತ್ರಾ ಕುಟುಂಬಸ್ಥರು ದೌಡಾಯಿಸಿದ್ದಾರೆ ವಸತಿ ನಿಲಯದಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ ಸುಮಿತ್ರಾ ತಂದೆ ಮತ್ತು ಸಂಬಂಧಿಕರ ಸಮ್ಮುಖದಲ್ಲಿ ರೂಮ್ ಓಪನ್ ಮಾಡಲಾಯಿತು ಇಂದು ಬೆಳಗ್ಗೆ ನಲ್ಲಿ ನೀನು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಂತಹ ವಿದ್ಯಾರ್ಥಿನಿ ಸುಮಿತ್ರಾ ಸುಮಿತ್ರಾ ಮೃತದೇಹ ನೋಡುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ನಿವಾಸಿ ಈಕೆಯಾಗಿದ್ದರು ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸರು ಪರಿಶೀಲನೆಯನ್ನ ನಡೆಸಿದ್ರು ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ

ಸರ್ ಇವತ್ತು ಇಲ್ಲಿ ಬೆಳಗಾವಿ ನಗರ ಕೇಂದ್ರದಲ್ಲಿರ್ತಕ್ಕಂತ ಸದಾಶಿವನಗರದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಒಂದು ಮಗು ಹ್ಯಾಂಗ್ ಮಾಡ್ಕೊಂಡಿದೆ ರಿಟೈರ್ಡ್ ಆಗಿದ್ದು ತುಂಬಾ ಬೇಜಾರ ಮತ್ತು ಖೇದಕರ ವಿಚಾರ ಇದೆ ಅವಳು ಕಳೆದ ಒಂದು ತಿಂಗಳ ಒಂದು ತಿಂಗಳಿಂದಷ್ಟೇ ಈ ವಸತಿ ನಿಲಯಕ್ಕೆ ಪ್ರವೇಶ ಪಡೆದಿದ್ದಾಳೆ ಮತ್ತೆ ರೂಮೇಟ್ ಗಳೆಲ್ಲರ ಎಲ್ಲರ ಜೊತೆ ಚೆನ್ನಾಗಿ ಬೆಳಿಗ್ಗೆಯಿಂದ ಚೆನ್ನಾಗಿ ಮಾತಾಡ್ಕೊಂಡಿದ್ದಾಳೆ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲಾ ಮಾಡಿದಾಳೆ ಸುಮಾರು ಹನ್ನೆರಡು ಹತ್ತಕ್ಕೆ ಅವಳ ರೂಮೇಟ್ಳು ಸೀನಿಯರ್ ಮಾತಾಡಿಸಿ ಬಿಟ್ಟು ಕಾಲೇಜ್ಗೆ ಹೋಗಿದ್ದಾಳೆ ನಾನು ಕಾಲೇಜ್ ಹೋಗಿಲ್ಲ ನೀವು ಹೋಗ್ಬಾ ಅಂತ ಹೇಳಿದ್ಲಂತೆ ಅಂತೆ ಇಂಥವೆಲ್ಲ ಒಂದು ವಿಚಾರಗಳನ್ನ ನೋಡಿದಾಗ ಮಗು ಆರಾಮಾಗಿ ಚೆನ್ನಾಗಿರೋಳು ಯಾಕೆ ಮಾಡ್ಕೊಂಡಿರೋದ್ ನಮಗೂ ಬೇಜಾರು ಸಂಗತಿ ಪೊಲೀಸ್ ಅಧಿಕಾರಿಗಳೆಲ್ಲ ಸಿ ಸಿ ಟಿವಿ ಫುಟೇಜಸ್ ಎಲ್ಲ ಚೆಕ್ ಮಾಡ್ತಾ ಇದಾರೆ ಕ್ಯಾಮ್ರಾ ಇದೆ ಹಾಸ್ಟೆಲ್ ಪ್ರತಿ ನೂಕೆ ಕಾರ್ನರ್ ಅಲ್ಲಿ ಕ್ಯಾಮ್ರಾ ಇದೆ ಈಗಾಗ್ ಯಾವ್ದು ಇಲ್ಲ ತನಿಖೆಗೆ ಬಟ್ ಈಗ ಮಗು ಈ ರೀತಿ ಸುಸೈಡ್ ಮಾಡ್ಕೊಂಡಿದ್ದು ಮಕ್ಕಳಲ್ಲಿ ನಮಗೆ ಈ ರೀತಿ ಸುಸೈಡ್ ಟೆಂಡೆನ್ಸಿ ಕಾಣ್ತಾ ಇರೋದು ತುಂಬಾ ಬೇಜಾರ ಸರ್ ತುಂಬಾ ಬೇಜಾರ ಇದನ್ನ ಹತ್ತಿಕ್ಲಿಕ್ಕೆ ಕ್ರಮ ತಗೋಬೇಕು ನಾವು ತಗೊಂಡು ಈ ವಿದ್ಯಾರ್ಥಿನಿ ಸುಮಿತ್ರಾ ತಂದೆ ದುಂಡಪ್ಪ ಗೋಕಾಕ್ ಅಂತ ಹೇಳಿ ಗೋಕಾಕ್ ತಾಲೂಕಿನ ಘಟಪ್ರಭಾ ಗ್ರಾಮದವರು ಜಿ ಎನ್ ಎಂ ನರ್ಸಿಂಗ್ ಫಸ್ಟ್ ಇಯರ್ ಅಡ್ಮಿಷನ್ ಆಗಿದ್ದಾರೆ ಈಗ ವಸ್ತಿ ನಿಲಯಕ್ಕೆ ಬಂದೆ ಒಂದು ಇನ್ನೂ ಒಂದ್ ತಿಂಗಳಾಗಿಲ್ಲ